ಹೊನ್ನಾವರ ಪಟ್ಟಣದಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಚೌತಿ ದಿನದಂದು ಪ್ರತಿಷ್ಠಾಪಿಸಿದ ಗಣಪನನ್ನು ಶರಾವತಿ ನದಿಯಲ್ಲಿ ರವಿವಾರ ವಿಸರ್ಜಿಸಿದರು. ನ್ಯೂ ಇಂಗ್ಲಿಷ್ ಸ್ಕೂಲ್ನಲ್ಲಿ ಪ್ರತಿಷ್ಠಾಪಿಸಿದ ಗಣಪತಿಯನ್ನು ಶಾಲೆಯ ವಿದ್ಯಾರ್ಥಿಗಳು ವಾದ್ಯದೊಂದಿಗೆ ಆಗಮಿಸಿ ವಿಸರ್ಜಿಸಿದರು. ದುರ್ಗಾಕೇರಿ, ತುಳಸಿನಗರ, ಗಾಂಧಿನಗರ, ಉದ್ಯಮನಗರ, ಕೆಎಚ್ಬಿ ಕಾಲೋನಿ, ಕೆಳಗಿನಪಾಳ್ಯ, ಕಮಟೆಹಿತ್ತಲ್, ಶೆಟ್ಟಿಕೆರೆ, ಬಂದರ್, ಚಂದ್ರಾಣಿ ತಾಲೂಕಿನಲ್ಲಿ 62 ಕಡೆಯಲ್ಲಿ ಪ್ರತಿಷ್ಠಾಪಿಸಿದ ಗಣಪತಿ ವಿಸರ್ಜನಾ ಕಾರ್ಯವು ಜರುಗಿದವು. ವಿವಿಧ ಗಣೇಶೋತ್ಸವ ಸಮಿತಿಯವರು ಗಣವೇಶದ ಮೂಲಕ ಆಗಮಿಸಿರುವುದು ವಿಶೇಷವಾಗಿತ್ತು. ಚಿಕ್ಕ ಮಕ್ಕಳಿಂದ ಹಿಡಿದು ಯುವಕರು, ಯುವತಿಯರು, ಮಹಿಳೆಯರು ಸಹ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿರುವುದು ಕಂಡುಬಂತು. ಹಲವು ಮನೆಗಳ ಗಣಪತಿ ಸೇರಿದಂತೆ ಪಟ್ಟಣದ ಸಾರ್ವಜನಿಕ ಸ್ಥಳದ 12ಕ್ಕೂ ಅಧಿಕ ಗಣಪತಿಯನ್ನು ಶರಾವತಿ ನದಿಯಲ್ಲಿ ವಿಸರ್ಜನೆ ಮಾಡಲಾಯಿತು. ಎಲ್ಲೆಡೆ ಡಿಜೆ ಸೌಂಡ್ ಅಬ್ಬರ ಜೋರಾಗಿತ್ತು. ಪಟ್ಟಣ ಪಂಚಾಯತ್ ವತಿಯಿಂದ ಗಣಪತಿ ವಿಸರ್ಜನೆಗೆ ಕ್ರೇನ್ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ ಕಲ್ಪಿಸಿದ್ದರು. ಯಾವುದೇ ಅವಘಡ ಸಂಭವಿಸದಂತೆ ಪೊಲೀಸ್ ಬಿಗಿ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ಪಟ್ಟಣದ ದುರ್ಗಾಕೇರಿ ಸಮಿತಿಯವರು ಸಮವಸ್ತ್ರಧಾರಿಯಾಗಿ ಆಗಮಿಸುವ ಜೊತೆ ಯುವತಿಯರ ಭಜನಾ ನೃತ್ಯ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಇತ್ತೀಚೆಗೆ ರಾಜ್ಯದೆಲ್ಲೆಡೆ ಸದ್ದು ಮಾಡಿದ್ದ ಬುರುಡೆ ಗ್ಯಾಂಗ್ ವೇಷಧಾರಿಯು ಮನೋರಂಜನೆ ನೀಡಿತು. ಅರಣ್ಯ ಇಲಾಖೆಯವರ ಗಣಪತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಡಿಎಫ್ಒ ಯೋಗೀಶ್ ಜೊತೆ ಆರ್ಎಫ್ಒ ಸವಿತಾ ದೇವಾಡಿಗ, ಕಾರ್ತಿಕ್, ಶರತ್ ಶೆಟ್ಟಿ ತಮ್ಮ ಇಲಾಖೆಯ ಸಿಬ್ಬಂದಿಯೊಂದಿಗೆ ಬೆರೆತು ಡಾನ್ಸ್ ಮಾಡುವ ಮೂಲಕ ಜೋಶ್ ತುಂಬಿದರು. ಇದು ಎಲ್ಲರ ಗಮನ ಸೆಳೆಯಿತು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.